ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ವಿಂಟರ್ಗೆ ಯಾವ ಥರ ನಾವು ಮನೇಲಿ ಸ್ಕಿನ್ ಕೇರ್ ಮಾಡ್ಕೋಬೋದು. ಈ ಚಳಿಗಾಲ ಬಂದರೆ ತುಂಬ ಜನದಲ್ಲಿ ಮಂಡಿ ನೋವು, ಬೆನ್ನೋವು ಮತ್ತು ಈ ಸ್ನಾಯುಗಳಲ್ಲಿ ಸೆಳೆತ ಇದನ್ನೆಲ್ಲ ನಾವು ನೋಡ್ಬೋದು. ಇದಕ್ಕಾಗಿ ನಾವು ಮನೇಲೆ ಒಂದು ವಿಂಟರ್ ಗ್ರೀನ್ ಆಯಿಲ್ ಹೇಗೆ ಮನೇಲೆ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ. ಇದಕ್ಕೆ ಮೇಯ್ನ್ ಆಗಿ ನಮಗೆ ಬೇಸಾಗಿ ಬೇಕಾಗಿರೋದು ಎಳ್ಳೆಣ್ಣೆ. ಎಳ್ಳೆಣ್ಣೆ ಏನು ಮಾಡತ್ತೆ, ಎಳ್ಳೆಣ್ಣೆಯಲ್ಲಿ ಈ ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿ ಇರುವಂತಹ ನೋವನ್ನ, ಅಂದರೆ ಆ್ಯಂಟಿ ಇನ್ಫ್ಲಮೇಟ್ರಿ ತತ್ವಗಳು ಇದರಲ್ಲಿ ಇರುತ್ತೆ. ಸೊ ಯಾರಿಗಾದ್ರೂ ದೇಹದಲ್ಲಿ ತುಂಬ ಸೆಳೆತ ಆಗ್ತಾ ಇರತ್ತೆ ಸ್ನಾಯುಗಳಲ್ಲಿ, ಅಥವಾ ಮಂಡಿ ನೋವು ಅಥವಾ ಜಾಯಿಂಟ್ಸಲ್ಲಿ ಪೇಯ್ನ್ ಬರ್ತಿದೆ ಅಂದರೆ ಅವರು ಈ ಎಳ್ಳೆಣ್ಣೆನ ನಿಯಮಿತವಾಗಿ ಯೂಸ್ ಮಾಡಬೇಕಾಗತ್ತೆ. ಒಂದು 100 ml ಅಷ್ಟು ನಾವು ಈ ಒಂದು ಎಳ್ಳೆಣ್ಣೆನ ತಗೋಬೇಕಾಗತ್ತೆ. ಅದಕ್ಕೆ ನಾವು ಏನು ಮಾಡಬೇಕಾಗತ್ತೆ, ಈ ಒಂದು ಬಿಳಿಯ ಎಕ್ಕದ ಎಲೆ ಅಂತ ಹೇಳಿರ್ತೀವಿ. ಆ ಎಕ್ಕದ ಎಲೆನ ನಾವು ತಂದು ಇಟ್ಕೊಂಡು ಸ್ವಲ್ಪ ಬಿಸಿಲಿಗೆ ಒಂದೆರಡು ದಿನ ಒಣಗಿಸಿ ಈ ಒಂದು ಎಳ್ಳೆಣ್ಣೆಯಲ್ಲಿ ನಾವು ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಕಸ್ತೂರಿ ಅರಿಶಿಣವನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ಆ್ಯಡ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಎಣ್ಣೆನ ಚೆನ್ನಾಗಿ ಅದು ಕುದ್ದು ಕುದ್ದು ಒಂದು 100 ml ಇರೋದು ಒಂದು 75 ಅಥವಾ ಒಂದು 50 ml ಆಗೋವರೆಗೂ ಅರ್ಧದಷ್ಟು ನಾವು ಕುದಿಸಿಟ್ಕೋಬೇಕಾಗತ್ತೆ. ಕುದಿಸಿ ಇದನ್ನ ಶೋಧಿಸಿಟ್ಕೋಬೇಕಾಗತ್ತೆ. ಇದಕ್ಕೆ ವಿಂಟರ್ ಗ್ರೀನ್ ಎಸೆನ್ಷಿಯಲ್ ಆಯಿಲ್ ಕೂಡ ಬರುತ್ತೆ, ಇಲ್ಲ ಪೆಪ್ಪರ್ಮಿಂಟ್ ಆಯಿಲ್ ಅಥವಾ ಸ್ಪಿಯರ್ ಮಿಂಟ್ ಆಯಿಲ್ ಅಂತ ಕೂಡ ಹೇಳ್ತೀವಿ. ಇದನ್ನ ನಾವು ತಗೊಂಬಂದು ಮಿಕ್ಸ್ ಮಾಡಿ ಇದನ್ನ ನಾವು ನಿಯಮಿತವಾಗಿ ಯಾರ್ಯಾರಿಗೆ ಮಂಡಿ ನೋವು ಬರ್ತಾ ಇದೆ ಅಥವಾ ಸ್ನಾಯುಗಳಲ್ಲಿ ಸೆಳೆತ ಆಗತ್ತೆ, ಯಾಕಂದ್ರೆ ಚಳಿಗಾಲ ಬಂತಂದ್ರೆ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ನಮ್ಗೆ ಊನಗಳಿರುತ್ತೆ ಅದೆಲ್ಲ ನಮ್ಗೆ ಎದ್ದು ಕಾಣಿಸುವಂತಹ ಟೈಮ್. ಇವಾಗ ನಮ್ಮ ಬಾಡಿಲಿ ತುಂಬಾ ಪೇಯ್ನ್ ಇರುತ್ತೆ, ನಮ್ಗೆ ಗೊತ್ತೇ ಆಗಲ್ಲ. ಬಟ್ ಚಳಿಗಾಲ ಬಂದಾಗ ನಮ್ಗೆ ಎಲ್ಲೆಲ್ಲಿ ಯಾವ್ಯಾವ ಬಾಡಿ ಪಾರ್ಟ್ಸಲ್ಲಿ ಪೇಯ್ನ್ ಇದೆ ಅಥವಾ ನಮ್ಗೆ ಈ ಕಾರ್ಟಿಲೇಜಲ್ಲಿ ಮೂಳೆಗಳಲ್ಲಿ ಎಲ್ಲಿ ನಮ್ಗೆ ಕಾರ್ಟಿಲೇಜಲ್ಲಿ ಪ್ರಾಬ್ಲಮ್ ಇರುತ್ತೆ ಅದೆಲ್ಲ ಅದು ಎಕ್ಸ್ಪೋಸ್ ಆಗ್ತಾ ಹೋಗುತ್ತೆ. ಇಂಥ ಟೈಮಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಈ ಆಯಿಲ್ನ ನಿಯಮಿತವಾಗಿ ಬಳಸೋದ್ರಿಂದ, ಅಂದ್ರೆ ಪ್ರತಿನಿತ್ಯ ರಾತ್ರಿ ಮಲಗುವಾಗ ಚೆನ್ನಾಗಿ ಮಸಾಜ್ ಕೊಡ್ಬೇಕಾಗತ್ತೆ. ಮಂಡಿ ನೋವಿದ್ದವರು ಮಂಡಿಗೆ ಹಾಕೋಬೋದು, ಸ್ನಾಯು ಸೆಳ್ತಾ ಇದ್ದವ್ರು ಹಾಕೋಬೋದು, ಬ್ಯಾಕ್ ಪೇಯ್ನ್ ಇರೋರು ಹಾಕೋಬೋದು ಇದನ್ನ. ಅಥವಾ ಕುತ್ತಿಗೆ ತುಂಬಾ ನಂಗೆ ಪೇಯ್ನ್ ಬರ್ತಾ ಇದೆ ಡೈಲಿ ಅಂತ ಹೇಳೋರು ಕೂಡ ಇದನ್ನ ರಾತ್ರಿ ಹೊತ್ತು ಸ್ವಲ್ಪ ತಗೊಂಡು ನೀಟಾಗಿ ಹಚ್ಚಿ ಚೆನ್ನಾಗಿ ಮಸಾಜ್ ಕೊಡ್ಬೇಕಾಗತ್ತೆ. ಮಸಾಜ್ ಕೊಟ್ಬಿಟ್ಟು ಇದನ್ನ ಬೆಳಗ್ಗೆ ಎದ್ದು ಮಾಮೂಲಿ ನೀವು ಬಿಸಿನೀರಲ್ಲಿ ನೀವು ಸ್ನಾನ ಮಾಡಿದಾಗ ನೀವೇ ನೋಡ್ಬೋದು, ಒಂದು 15-20 ದಿನದಲ್ಲಿ ನಿಮ್ಗೆ ಮೈಕೈ ನೋವೆಲ್ಲ ಇದು ವಾಸಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಎಳ್ಳೆಣ್ಣೆಯಲ್ಲಿ ಯಾವ ಒಂದು ಪ್ರಾಪರ್ಟಿ ಇರುತ್ತೆ, ಏನೇ ಒಂದು ನೋವಿದ್ರೂ ಅದನ್ನ ಎಳೆದ್ಕೊಳ್ಳುವಂಥ ಪ್ರಾಪರ್ಟಿ ಈ ಎಳ್ಳೆಣ್ಣೆಯಲ್ಲಿ ಇರುತ್ತೆ. ಸೊ ಎಳ್ಳೆಣ್ಣೆನ ನಾವು ಈ ಒಂದು ವಿಂಟರಲ್ಲಿ ಜಾಸ್ತಿ ನಾವು ಯೂಸ್ ಮಾಡ್ಬೇಕಾಗತ್ತೆ. ಈ ಮುಖ ಕೂಡ ಈ ಒಂದು ಎಳ್ಳನ್ನ ರುಬ್ಬಿಟ್ಟು ನೀವು ಪೇಸ್ಟ್ ಮಾಡ್ಕೋಬೋದು, ಅಥವಾ ನಿಯಮಿತವಾಗಿ ಒಂದೊಂದು ಸ್ಪೂನು ನೀವು ಈ ಏನು ಡ್ರೈ ಫ್ರೂಟ್ಸ್ನ ನೀವು ನೆನೆಸ್ಬಿಟ್ಟು ತಿಂತೀರಾ. ನಾನು ಈ ಆಲ್ರೆಡಿ ಹಳೆ ಎಪಿಸೋಡಲ್ಲಿ ಹೇಳಿರೋ ಹಾಗೆ ಈ ಒಂದು ನಟ್ಸ್ನ ಮತ್ತು ಡ್ರೈ ಫ್ರೂಟ್ಸ್ನ ನಾವು ನೆನೆಸ್ಬಿಟ್ಟು ಬೆಳಗ್ಗೆ ತಿನ್ನಕ್ಕೆ ಹೇಳಿದೆ. ಅದ್ರ ಜೊತೆಗೆ ನೀವು ನಿಯಮಿತವಾಗಿ ಕರಿ ಎಳ್ಳು ಅಥವಾ ಬಿಳಿ ಎಳ್ಳನ್ನ ನೀವು ಈ ವಿಂಟರಲ್ಲಿ 1ರಿಂದ 2 ಸ್ಪೂನ್ ಡೈಲಿ ತಗೊಳ್ಳೋದ್ರಿಂದ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋರ್ಗೆ, ಅಥವಾ ತುಂಬ ನನಗೆ ಡ್ರೈ ಸ್ಕಿನ್ ಇದೆ ಅನ್ನೋರ್ಗೆ, ಅಥವಾ ಈ ಮೆನೋಪಾಸ್ ಟೈಮಲ್ಲಿ ಇರೋರ್ಗೆ ಇದು ಒಂದು ಒಳ್ಳೆ ವರದಾನ ಆಗಿದೆ. ಎಳ್ಳನ್ನ ನಾವು ನಿಯಮಿತವಾಗಿ ಈ ಒಂದು ವಿಂಟರ್ ಸೀಸನ್ ಮುಗಿಯೋವರೆಗೂ ನಾವು ಇದನ್ನ ಯೂಸ್ ಮಾಡಲೇಬೇಕಾಗತ್ತೆ. ಸೊ ಇದು ನ್ಯಾಚುರಲ್ ಆಗಿ ಬಾಡಿ ಒಳಗಡೆಯಿಂದ ಆಯಿಲ್ ಕೊಡುತ್ತೆ, ಅದು ಒಂದು ಒಳ್ಳೆ ಗ್ಲೋ ಕೊಡುತ್ತೆ ನಮ್ಮ ಸ್ಕಿನ್ಗೆ, ಮತ್ತೆ ಒಂದು ಒಳ್ಳೆ ಬಾಡಿ ಪಾಲಿಶ್ ಲುಕ್ ಕೂಡ ಕೊಡುತ್ತೆ. ಹಾಗೆ ಮನೇಲಿ ಹೇಗೆ ಬಾಡಿ ಪಾಲಿಶ್ ಮಾಡ್ಕೋಬೋದು? ಇವಾಗ ವಿಂಟರ್ ಬಂತು, ತುಂಬ ನಮ್ಮ ಮುಖ ಮೈ ಕೈ ಎಲ್ಲ ಒಡಿತಾ ಇದೆ ಅಂತ ಅನ್ನೋರು ಈ ಮುಖದಿಂದ ದೇಹಕ್ಕೆ, ಇಡೀ ದೇಹಕ್ಕೆ ನಾವು ಈ ಒಂದು ಬಾಡಿ ಪಾಲಿಶ್ನ ಮಾಡಿಕೊಂಡು ನಾವು ಸ್ನಾನ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನು ಅಂದರೆ 1 ಸ್ಪೂನಷ್ಟು ಎಳ್ಳೆಣ್ಣೆ, 1 ಸ್ಪೂನಷ್ಟು ಕೊಬ್ಬರೆಣ್ಣೆ, ಮತ್ತು 1ರಿಂದ 2 ಕ್ಯಾಪ್ಸುಲ್ ವಿಟಮಿನ್ ಇ ಆಯಿಲ್ ಹಾಕೋಬೇಕಾಗತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಕಾಫಿ ಪೌಡರ್, ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾವ್ದಾದ್ರು ಸಿಗುತ್ತೆ, ಇದನ್ನು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ರೋಸಿಪ್ ಆಯಿಲ್ನ ಮಿಕ್ಸ್ ಮಾಡಿ ಇಡೀ ಬಾಡಿಗೆ ಸ್ವಲ್ಪ ನಿಂಬೆಹಣ್ಣ ಹಾಕಬೇಕಾಗತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂಥ ಅನ್ವಾಂಟೆಡ್ ಸೆಲ್ಸ್ ಎಲ್ಲ ಇದು ತೆಗೆದು ಹಾಕತ್ತೆ, ಮತ್ತು ಸ್ಕಿನ್ ಟ್ಯಾನ್ ಎಲ್ಲ ಹೋಗಿ ಒಂದು ಸ್ಕಿನ್ಗೆ ಒಳ್ಳೆ ಗ್ಲೋ ಕೂಡ ಬರುತ್ತೆ. ಇದನ್ನ ಹಚ್ಬಿಟ್ಟು ನಾವು ದೇಹಕ್ಕೆಲ್ಲ ಪಾಲಿಶ್ ಮಾಡಬೇಕಾಗತ್ತೆ. ಪಾಲಿಶ್ ಮಾಡಿಬಿಟ್ಟು ಇದನ್ನ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗತ್ತೆ. ನನಗೆ ತುಂಬ ಟ್ಯಾನ್ ಇದೆ ಅಂತ ಅನ್ನೋರು ಇದಕ್ಕೆ ಸ್ವಲ್ಪ ಬೇಕಾದರೆ ನೀವು ಅರ್ಶಿನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಕಸ್ತೂರಿ ಅರ್ಶಿನ ಸಿಗತ್ತೆ. ಇದನ್ನ ಹಾಗೆ ನೀವು ಈ ಒಂದು ಕಾಫಿ ಪೌಡರ್ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇದನ್ನ ನೀವು ಸ್ಟೋರ್ ಮಾಡೋದೇನು ಬೇಡ, ನಿಮ್ಗೆ ಯಾವತ್ತು ಬೇಕೋ ಅವತ್ತು ಹಚ್ಕೊಂಡು ಇಡೀ ಬಾಡಿಗೆ ನೀವು ಹಚ್ಬಿಟ್ಟು ಪಾಲಿಶ್ ಮಾಡಬೇಕಾಗತ್ತೆ. ನನಗೆ ತುಂಬಾನೇ ಟ್ಯಾನ್ ಇದೆ, ಇದ್ರ ಜೊತೆಗೆ ನನಗೆ ಅಂದರೆ ತುಂಬ ಏನು ಲೂಸ್ ಸ್ಕಿನ್ ಆಗಿದೆ ಅಂತ ಹೇಳೋರು ಇದಕ್ಕೆ ಸ್ವಲ್ಪ 1ರಿಂದ 2 ಸ್ಪೂನು ನೀವು ಮಿಲ್ಕ್ ಪೌಡರ್ ಕೂಡ ಸೇರಿಸ್ಕೋಬೋದು. ಮಿಲ್ಕ್ ಪೌಡರ್ ನಾನು ಆಲ್ರೆಡಿ ಹೇಳ್ದಂಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ. ಲ್ಯಾಕ್ಟಿಕ್ ಆ್ಯಸಿಡ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ನ್ಯಾಚುರಲಾಗಿ ಗ್ಲೋ ಮಾಡೋದಲ್ಲದೆ ಈ ತುಂಬ ಬೇಗ ಸ್ಕಿನ್ ಟ್ಯಾನ್ ಆಗೋದನ್ನ ತಡೆಯುತ್ತೆ. ಇದಿಷ್ಟನ್ನು ನಾವು ಬಾಡಿಗೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಬಿಟ್ಟು ಇದನ್ನು ಡ್ರೈ ಸ್ಕ್ರಬ್ ಮಾಡಬೇಕಾಗತ್ತೆ. ಡ್ರೈ ಸ್ಕ್ರಬ್ ಮಾಡಿ ಒಂದು ವಾರ್ಮ್ ವಾಟರಲ್ಲಿ ನಾವು ತೊಳೆದು, ಈಗ ಆಲ್ರೆಡಿ ನಾನು ಹೇಳಿರುವಂಥ ಮನೇಲೇ ಮಾಡ್ಕೊಳ್ಳುವಂಥ ಹರ್ಬಲ್ ಪೌಡರ್ನ ಯೂಸ್ ಮಾಡಿ ನಿಯಮಿತವಾಗಿ ಒಂದು 3 ತಿಂಗಳು ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನು ಒಂದು 2ರಿಂದ 3 ಟೋನ್ ಲೈಟನ್ ಕೂಡ ಆಗುತ್ತೆ, ಒಳ್ಳೆ ಗ್ಲೋ ಬರುತ್ತೆ, ಮತ್ತು ಶೈನಿಂಗ್ ಕೂಡ ಬರುತ್ತೆ. ನ್ಯಾಚುರಲ್, ನೀವು ಇದಕ್ಕಾಗಿ ಯಾವುದೇ ಶಿಮ್ಮರ್ ಯೂಸ್ ಮಾಡಬೇಕಾಗಿಲ್ಲ ಅಥವಾ ಯಾವುದೇ ಮಾಯಿಶ್ಚರೈಸರ್ ಯೂಸ್ ಮಾಡಬೇಕಾಗಿಲ್ಲ. ಇದನ್ನೇ ಮನೇಲೇ ನೀವು ಇದು ರೆಡಿ ಮಾಡಿಕೊಂಡು ಒಂದು ಒಳ್ಳೆ ಪಾಲಿಶ್ನ ನೀವು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಎಪಿಸೋಡಲ್ಲಿ ಎಷ್ಟೆಲ್ಲ ಮಾಹಿತಿಗಳನ್ನ ತಿಳ್ಕೊಂಡ್ವಿ ಅಂತ. ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.